ಬರಕಾತುಹು.
ವಅಲೈಕುಮ್ ಸಲಾಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು.
ಮಾಶಾ ಅಲ್ಲಾ, ಸುಬ್ಹಾನಲ್ಲಾ. ಇದೆಲ್ಲ ನಮ್ಮ ಹುಬ್ಳಿಯಲ್ಲಿರುವಂತಹ ರೌಜತುಲ್ ಉಲೂಮ್ ಮದ್ರಸದ ಮಕ್ಕಳು. ಮಾಶಾ ಅಲ್ಲಾ. ಇಬ್ರಾಹಿಂ, ಅದ್ರ ಜೊತೆಗೆ ರಫೀಕ್, ಇದು ಸುಲೈಮಾನ್, ಇದು ಅಫ್ಜಲ್. ನಮ್ಮ ಈ ಮದ್ರಸದ ಪ್ರಿನ್ಸಿಪಾಲ್ ಉಸ್ತಾದ್ ಮೌಲಾನಾ ಯೂಸುಫ್ ಹಾದಿ ಉಸ್ತಾದ್. साथ साथ मिला के माशाअल्लाह हमारा धारवाड़ से आए हुए सादिक और यहाँ एक छोटे बच्चे हमारा साथ मिला के अब्दुल गनी।
कौन सा हिस्सा?
अब्दुल गनी, साथ में क्या है यहाँ अरमान, असद काजी, इंशाअल्लाह,
देखो, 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 कीचड़ है।
साहिल है, हमारा मलिक है, सब बच्चे माशाअल्लाह हाथ साथ हमारे साथ मिला के हमें जा रहा है।
यहाँ से गए जानी।
ನನ್ನೆಲ್ಲ ಪ್ರೀತಿಯ ಸಹೋದರ ಮಿತ್ರರೇ, ಮಾಶಾಅಲ್ಲಾ ನಮ್ಮ ಮದ್ರಸದ ಮಕ್ಕಳು ಇವತ್ತು ಸಾತೋ ಶಹೀದ್ ಹುಬ್ಳಿಯ ವಾತಾವರಣದಲ್ಲಿ ಕಲ್ಗಟ್ಟಿಗಿ ತಾಲೂಕಿನಲ್ಲಿ ಕಲ್ಗಟ್ಟಿ ಎಂಬ ಪ್ರದೇಶದಲ್ಲಿ ಸುಂದರವಾದಂತಹ ಅಲ್ಲಾಹನ ವಲಿಗಳಾದಂತಹ ಏಳರಷ್ಟು ಬರುವಂತಹ ಶಹೀದ್ಗಳ ಮಜಾರ್ ಶರೀಫ್ಗೆ ನಾವೆಲ್ಲರೂ ಇವತ್ತು ಬಂದಿದ್ದೀವಿ. ಸ್ವಲ್ಪ ರಸ್ತೆಗಳೆಲ್ಲ ಖರಾಬ್ ಇದ್ರು ಕೂಡ ನಾವೆಲ್ಲ ಮಕ್ಕಳ ಜೊತೆ ಇವತ್ತು ಮಾಶಾಅಲ್ಲಾ ನಮ್ಮ ಮಕ್ಕಳು ನಾವಂದುಕೊಂಡದಕ್ಕಿಂತ ಬಹಳ ಸುಂದರವಾದಂಥ ರೀತಿಯಲ್ಲಿ ಕಲಿಯುವಂಥ ನಮ್ಮ ಮಕ್ಕಳು ಮಾಶಾ ಅಲ್ಲಾ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮ ಮಕ್ಕಳಿಗೆ ಇನ್ನಷ್ಟು ಇಲ್ಮನ್ನು ಕಲಿಯಕ್ಕೆ ಅಲ್ಲಾಹು ತೌಫೀಕ್ ಕೊಡ್ಲಿ.
ಆಮೀನ್.
ಇಲ್ಲಿರುವಂತಹ ಸಾತೋ ಶಹೀದ್ರ ಆ ಶಹೀದ್ಗಳ ಬರ್ಕತ್ತಿನಿಂದ ಈ ಮಕ್ಕಳನ್ನ ಉನ್ನತ ದರ್ಜಕ್ಕೆ ತಲುಪಲು ಅಲ್ಲಾಹು ಈ ಮಕ್ಕಳಿಗೆ ತೌಫೀಕ್ ಕೊಡ್ಲಿ.
ಆಮೀನ್.
ಇವರ ಇಲ್ಮಿನಲ್ಲಿ ಅಲ್ಲಾಹು ಬರ್ಕತ್ ಕೊಡ್ಲಿ.
ಆಮೀನ್.
ಈ ಮಕ್ಕಳ ಬುದ್ಧಿಶಕ್ತಿನ ಅಲ್ಲಾಹು ಹೆಚ್ಚಿಸ್ಕೊಡ್ಲಿ.
ಆಮೀನ್.
ಮಾಶಾ ಅಲ್ಲಾ, ಈ ರಫೀಕ್ನಂತಹ, ಈ ಮಲಿಕ್ನಂತಹ, ಅಸದ್ನಂತಹ ನಮ್ಮ ಸುಂದರವಾದಂತಹ ಮಕ್ಕಳು ಮಾಶಾ ಅಲ್ಲಾ ಇವತ್ತು ಚೆನ್ನಾಗಿ ಕಲಿತಾ ಇದ್ದಾರೆ. ಈ ಒಂದು ಔಲಿಯಾ ಕಿರಾಮ್, ನಾವು ಯಾಕಪ್ಪ ಇವತ್ತಿಲ್ಲಿ ಒಂದು ಸಫರ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ಕೇಳಿದ್ರೆ,
देख के चलो,
देख के चलो बच्चे, देख के चलना।
कपड़ा पूरा गंदा हो जाता।
ನಮ್ಮ ಮಕ್ಕಳು ಪಾಪ ಎಷ್ಟೆಲ್ಲ ರಸ್ತೆಗಳು ಚೆನ್ನಾಗಿಲ್ಲದಿದ್ರು ಕೂಡ ಹಜರತ್ ಅಲ್ಲಿ ಗಂಟ ಹೋಗಿ ಬರೋಣ, ಅಲ್ಲಿ ದೀವಾನ್ ಶಾ ವಲಿರ ದರ್ಗಾ ಇದೆ ಅಂತೇಳಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಾಶಾ ಅಲ್ಲಾ, ನೀವು ನೋಡ್ತಾ ಇರ್ಬೋದು ರಸ್ತೆ, ಇಂತಹ ಒಂದು ಕಾಡು ಕೂಡಿದಂತಹ ಅರಣ್ಯ ಪ್ರದೇಶದ ನಡುವೆ ನಮ್ಮ ಮಕ್ಕಳು ದೀವಾನ್ ಶಾ ವಲಿ ದರ್ಗಾದವರ ಜಿಯಾರತ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಆತ್ಮೀಯ ಸಹೋದರರೇ, ನೀವೆಲ್ಲ ವಿಡಿಯೋ ನೋಡ್ತಾ ಇರುವಂಥ ನನ್ನೆಲ್ಲ ಪ್ರೀತಿಯ ಸಹೋದರ ಜೊತೆ ಹೇಳ್ತಾ ಇರೋದು, ಯಾರು ಔಲಿಯಾ ಕಿರಾಮ್, ಯಾಕೆ ಅವ್ರ ಹತ್ರ ಹೋಗ್ಬೇಕು ಅನ್ನೋಂಥದ್ದು ನಾವು ಯಾರು ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಆದರೆ ನಮ್ಮ ಮದ್ರಸದಲ್ಲಿರುವಂಥ ನಮ್ಮ ಮಕ್ಕಳು ಇವತ್ತು ನಿಮ್ಗೆ ಅದೆಲ್ಲವನ್ನು ಅರ್ಥ ಮಾಡಿಸ್ಕೊಡ್ತಾ ಇದ್ದಾರೆ. ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಅಲ್ಲಾಹನ ಔಲಿಯಾ ಕಿರಾಮ್ಗಳಿಗೆ ಯಾವುದೇ ರೀತಿ ಭಯ ಇಲ್ಲ, ಅಂಜಿಕೆ ಇಲ್ಲ. ಆ ಔಲಿಯಾ ಕಿರಾಮ್ಗಳು ಅಲ್ಲಾಹನ ಇಷ್ಟಪಟ್ಟಂತ, ಅಲ್ಲಾಹನ ಇಷ್ಟದಂತ ಪ್ರೀತಿ ಪಟ್ಟಂತಹ ಬಂದೆಗಳವರು. ಆ ಔಲಿಯಾ ಕಿರಾಮ್ಗಳ ದರ್ಬಾರ್ಗೆ ಹೋಗಿ ಅವರ ವಸೀಲದ ಮುಖಾಂತರವಾಗಿ ಅಲ್ಲಾಹನ ಜೊತೆ ಕೇಳಿದ್ರೆ ನಾಳೆ ನಾವೆಲ್ಲರೂ ಕಾಮಯಾಬಿ ಆಗ್ತೀವಿ ಇನ್ಶಾ ಅಲ್ಲಾ. ನಮ್ಮ ರೌಜತುಲ್ ಉಲೂಮ್ನ ಮದ್ರಸದ ಮಕ್ಕಳು ಇನ್ಶಾ ಅಲ್ಲಾ ಆ ಔಲಿಯಾ ಕಿರಾಮ್ಗಳ ವಸೀಲದ ಬರಕತ್ತಿನಿಂದ, ಆ ಮದದಿನ ಬರಕತ್ತಿನಿಂದ ನಮ್ಮ ಮಕ್ಕಳು ಹುಷಾರಾಗ್ತಾರೆ ಇನ್ಶಾ ಅಲ್ಲಾ.
ಇನ್ಶಾ ಅಲ್ಲಾ.
ಹುಷಾರಾಗ್ತೀರಾ ಇಲ್ವೋ?
ಇನ್ಶಾ
ಇನ್ಶಾ ಅಲ್ಲಾ ಅಲ್ಲಾಹ್ ಕಾಮಯಾಬಿ ಅತಾ ಫರ್ಮಾಯ್.
ಆಮೀನ್.
ಅದೇ ರೀತಿ ಇವತ್ತು ಮತ್ತೊಂದು ಖುಷಿ ಏನು ಅಂತ ಕೇಳಿದ್ರೆ, ರಬಿಯುಲ್ ಅವಲ್ ಈದ್ ಮಿಲಾದ್ನ ಫಸ್ಟ್ ಡೇ ಇವತ್ತು.
First day.
ಮಾಹೆ ಮದೀನಾ, ಮಾಹೆ ಮಾಹೆ ರಬಿಯುಲ್ ಅವಲ್.
ಮಾಹೆ ರಬಿಯುನ್ ನೂರ್.
ಆ ರಬಿಯುಲ್ ಅವಲ್ ದಿನವನ್ನು ನಾವು ಸ್ವಾಗತವನ್ನು ಮಾಡ್ತಾ, ಇಸ್ತಿಕ್ಬಾಲ್ ಮಾಡ್ತಾ ಇದ್ದೀವಿ. ಎಲ್ಲಿ ಅಂತ ಕೇಳಿದ್ರೆ, ಯಾ ನಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಸ್ಸಲಾತು ವಸ್ಸಲಾಮು ಅಲೈಕ ಯಾ ಸಯ್ಯಿದಿ ಯಾ ರಸೂಲಲ್ಲಾಹ್,
ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ.
ಅಸ್ಸಲಾತು ವಸ್ಸಲಾಮು ಅಲೈಕ ಯಾ ಸಯ್ಯಿದಿ ಯಾ ಹಬೀಬಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಸಲ್ಲಲ್ಲಾಹು ತಆಲಾ ಅಲೈಹಿ
ಆ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮದೀನಾ ಶರೀಫ್ಗೆ ತಲುಪಲು ಅಲ್ಲಾಹು ನಮಗೆಲ್ಲರಿಗೂ ತೌಫೀಕ್ ಕೊಡ್ಲಿ.
ಆಮೀನ್.
ಆ ರಸೂಲ್ಲರ ಶಫಾತ್ನಲ್ಲಿ ಅಲ್ಲಾಹು ನಮ್ಮೆಲ್ಲರನ್ನ ಸೇರಿಸ್ಲಿ. ಮಾಶಾ ಅಲ್ಲಾ, ಇವತ್ತು ಈದ್ ಮಿಲಾದ್ನ ಸುಂದರವಾದ ದಿನವನ್ನು ಇಸ್ತಿಕ್ಬಾಲ್ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಇನ್ಶಾ ಅಲ್ಲಾ ಮೀಲಾದ್ ಎಲ್ಲ ಶರೀಫ್ನಲ್ಲಿ ನಾತ್ ಬಯಾನ್ ಮುಖಾಂತರ ನಮ್ಮ ಹಬೀಬನ್ನ ಮದ್ಹನ್ನು ಹೇಳಿ ಹಬೀಬಿಗೆ ಇಷ್ಟಪಡುವ ಆಶಿಕ್ಗಳಾಗ್ಲಿಕ್ಕೆ ನಾವು ತಯಾರು ಮಾಡ್ತಾ ಇದ್ದೇವೆ ಇನ್ಶಾ ಅಲ್ಲಾ. ಆಲಾ ಹಜರತ್ ರಹಮತುಲ್ಲಾಹಿ ಅಲೈಹಿ ಹೇಳಿದಂತೆ, ನನ್ನ ಹೃದಯವನ್ನ ಎರಡು ಭಾಗ ಮಾಡಿದ್ರೆ ಒಂದು ಭಾಗದಲ್ಲಿ ಅಲ್ಲಾಹನ ಹೆಸರು ಕಂಡ್ರೆ ಮತ್ತೊಂದು ಭಾಗದಲ್ಲಿ ಮೊಹಮ್ಮದ್ ಮುಸ್ತಫಾ ತೋರಿಸಬಹುದು ಅಂತ ಹೇಳಿದಂತ ಆಲಾ ಹಜರತ್ ರಹಮತುಲ್ಲಾಹಿ ಅಲೈ. ಈ ಹೃದಯದಲ್ಲಿ ಆಶಿಕ್ ರಸೂಲಾದಂತ ಆಲಾ ಹಜರತ್ ರಹಮತುಲ್ಲಾಹಿ ಅಲೈರವರ ಸಾಥಿಗಳು ನಾವು.
ಬೇಷಕ್.
ಅವರನ್ನು ಇಷ್ಟಪಡುವಂತ ವ್ಯಕ್ತಿಗಳು ನಾವು. ಆ ಆಶಿಕೆ ರಸೂಲ್ ಅಂತ ಆಶಿಕೆ ರಸೂಲ್ ಆಗ್ಲಿಕ್ಕೆ ಅಲ್ಲಾಹು ನಮಗೆಲ್ಲರಿಗೂ ತೌಫೀಕ್ ಕೊಡ್ಲಿ. ಇನ್ಶಾಲ್ಲ. ನಮ್ಮ ಮಕ್ಕಳು ಮಾತಾಡ್ತಾರೆ, ಈ ಸಫರ್ ಹೇಗಿದೆ ಅಂತ ನಮ್ಮ ಮಕ್ಕಳ ಜೊತೆ ಕೇಳೋಣ. ಈಗ ನಮ್ಮ ಮದ್ರಸದ ಹಿರಿಯ ವಿದ್ಯಾರ್ಥಿ, ಅದ್ರ ಜೊತೆಗೆ ನಮ್ಮ ಜೊತೆ ಬಹಳ ಚೆನ್ನಾಗಿ ಹಜರತ್ಗಳಿಗೆ ಇಜ್ಜತ್ ಕೊಡುವಂತಹ ನಮ್ಮ ರಫೀಕ್, ಮೊಹಮ್ಮದ್ ರಫೀಕ್ ಲೋಕಾಪುರಿ, ನಮ್ಮ ಪ್ಲಾಟ್ ಮದ್ರ ಮಸ್ಜಿದ್ನ, ನಮ್ಮ ಬಸವೇಶ್ವರ ನಗರ ನವಲ್ಗುಂದದ ಮಸ್ಜಿದ್ನ ಮುತವಲಿಯವರ ಪೋತ ನಮ್ಮ ಮೊಹಮ್ಮದ್ ರಫೀಕ್ ಲೋಕಾಪುರಿ. ಹೆಂಗಿದೆ ರಫೀಕ್, ಇವತ್ತು ನಮ್ಮ ಈ ಸಫರ್ ಹೆಂಗಾಗ್ತಿದೆ?
ಸಫರ್ ಭಾಳ ಚೆನ್ನಾಗಿದೆ.
ಖುಷಿ ಆಗ್ತೇನ್ರಿ?
ಹಾ ರೀ.
ಹೆಂಗೈತೆ ನಮ್ಮ ಸಾತೋ ಶಹೀದ್ ಸಫರ್ನಲ್ಲಿ ನಮ್ಮ ಹಜರತ್ಗಳ ಜೊತೆ ಸೇರಿ ಮೌಲಿದೆಲ್ಲ ಹೇಳಿದ್ ಹೆಂಗೈತಿ?
ಭಾಳ ಚಲೋ ಆಗೈತ್ರಿ.
ಇದಕ್ಕಿಂತ ಮುಂಚೆ ನೀನು ಮಕ್ತಬದಲ್ಲಿದ್ದೆ. ಆ ಮಕ್ತಬದಲ್ಲಿದ್ದಾಗ ಈ ರೀತಿ ಮದ್ರಸೆ ಯಾವತ್ತಾದ್ರೂ ಆಲೋಚನೆ ಮಾಡಿದ್ಯೇನಪ್ಪ?
ಇಲ್ರಿ.
ಇಲ್ಲ. ಮದ್ರಸೆಗೆ ಬಂದ್ಮೇಲೆ ಏನ್ ಖುಷಿ ಆಗೈತೆ ನಿನಗೆ?
ಭಾಳ ಖುಷಿ ಆಗೈತ್ರಿ, ಕಲಿಯಾಕತ್ತೀವಿ ಅಂತ.
ಏನೆಲ್ಲ ಕಲಿಯಕತ್ತೀರಿ ನೀವು?
ಇಂಗ್ಲೀಷ್ ಕಲಿತೀವಿ ರೀ.
ಮಾಶಾ ಅಲ್ಲಾ, ಸುಬ್ಹಾನಲ್ಲಾ.
ಅರಬ್ಬಿ ರೀ.
ಮಾಶಾ ಅಲ್ಲಾ, ಸುಬ್ಹಾನಲ್ಲಾ.
ಉರ್ದು ರೀ.
ಮಾಶಾ ಅಲ್ಲಾ, ಸುಬ್ಹಾನಲ್ಲಾ. ಏನ್ ಖುಷಿ ಆಗ್ತದೇನು ಇವತ್ತು? ಇವತ್ತು ಅಂದ್ರೆ ನಿಮ್ ಲೈಫಲ್ಲಿ ಚೇಂಜಸ್ ಆಗಿದೇನು?
ಆಗೈತ್ರಿ.
ಈಗ ಕಲೀಲಿಕ್ಕೆ ಮನ್ಸು ಬಂದೈತೇನು?
ಹಾ ರೀ.
ಏನು ಮುಂದಕ್ಕೆ ಹೆಂಗ ಇರ್ತಿ? ಏನು ಮುಂದಕ್ಕೆ ಅಂದ್ರೆ ಏನು ಭವಿಷ್ಯಕ್ಕೆ, ಫ್ಯೂಚರ್ಗೆ ಹೆಂಗಿರ್ತಿ?
ಚೆನ್ನಾಗಿರ್ತೀನಿ ರೀ.
ಚೆನ್ನಾಗಿರ್ತಿ? ಇನ್ಶಾ ಅಲ್ಲಾ, ಅಲ್ಲಾಹ್ ತೌಫೀಕ್ ಕೊಡ್ಲಿ.
ರಫೀಕ್ ನಮ್ಮ ಮಾತೆಲ್ಲ ಕೇಳುವಂತ ನಮ್ಮ ಪ್ರೀತಿಯ ವಿದ್ಯಾರ್ಥಿ. ಅದೇ ರೀತಿ ಮತ್ತೊಂದು ವಿದ್ಯಾರ್ಥಿ ನಮ್ಮ ಜೊತೆ ಅಸದ್ ಕಾಜಿ, ನಮ್ಮ ನವಲ್ಗುಂದದ ಕಾಜಿ ಮನೆತನದ ಸುಂದರವಾದಂತಹ ರೀತಿಯಲ್ಲಿ ಹಜರತ್, ನಾನು ಯಾವತ್ತೂ ನಮ್ಮ ಹತ್ರ ಬಂದ್ರೆ ಈ ಮಗು ಹೇಳ್ತಾನೆ ನಮ್ಮ ಹತ್ರ ಬಂದು, ಹಜರತ್ ಮೇ ಹಿಮಾಮತ್ ಕರ್ನಾ ಹಜರತ್, ಮೇ ಕುತ್ಬಾ ಪಡ್ನಾ ಹಜರತ್, ಮೇ ನಿಕಾ ಪಡಾನ ಹಜರತ್, ಹಂಗೆ ಹೇಳಿ ನಮ್ಮ ಜೊತೆ ಸಾಥ್ ಕೊಡುವಂತ ನಮ್ಮ ಪ್ರೀತಿಯ ಅಸದ್ ಕಾಜಿ. ಅಸದ್ ಕಾಜಿ, ಅಸ್ಸಲಾಮು ಅಲೈಕುಮ್.
वालेकुम सलाम।
कैसे है?
अच्छे है।
हाँ, क्या बोल रहे हैं हमारा ये मदरसे के बारे में आप क्या बोलते हैं?
अच्छा है मदरसा।
हाँ, और पढ़ाई वगैरह?
अच्छा है।
हाँ, कैसा लग रहा है यहाँ आने के बाद? क्या भी चेंजेस है?
हाँ।
क्या चेंजेस?
इंग्लिश पढ़ना रहता।
हाँ, और?
अरबी पढ़ना रहता।
हाँ।
उर्दू रहता।
और तुम्हारा ख्वाहिश क्या है?
ये आलिम बनना।
आलिम होना।
हाँ।
क्यों आलिम होना?
इमामत करने के लिए।
इमामत करना, साथ में क्या है?
मदरसा पढ़ाना।
मदरसा पढ़ाना। माशाअल्लाह, सुबहान अल्लाह। आप पूरा मुकम्मल करके पढ़ाते नहीं?
हाँ रहता।
हाँ, हमारा मदरसा में तुम्हें अच्छे से सीखते नहीं?
इंशाअल्लाह।
सीखते हैं ना? इंशाअल्लाह, अल्लाह सुबहान तआला तौफीक अता फरमाए।
आमीन।
और कौन बच्चे बात करते हैं? हमारे बच्चे इब्राहिम, आओ जीबा, दावणगिरे से हमारा साथी, हमारा अफरोज भाई का बेटा, माशाअल्लाह। क्या बोल रहे हैं इब्राहिम भाई? अस्सलाम वालेकुम।
वालेकुम सलाम।
कैसे हैं?
अच्छा है।
अल्हम्दुलिल्लाह।
अल्हम्दुलिल्लाह।
हाँ, और कैसे हमारा मदरसा?
बहुत अच्छा।
बहुत अच्छे है, माशाअल्लाह, सुबहान अल्लाह। और क्या बोलते हैं तुम्हें हमारा मदरसा के बारे में?
बहुत अच्छा है मदरसा।
हाँ।
दूसरा हमको बयान मदरसे के नाम फेमस करें।
हाँ। माशाअल्लाह, सुबहान अल्लाह, क्या बात बोलते तुम्हें, इतना अच्छा दिमाग है तुम्हारा। बाद में तुम्हें हजरत मेरा पढ़ाई कैसा चल रहा?
अच्छा चल रहा।
अच्छा चल रहा है क्या? कुछ और है क्या?
हाँ।
हमारा सब बच्चे कैसा है साथ में?
अच्छा है।
अच्छे है बच्चे? आप सभी इंशाअल्लाह एक नया मदरसा, बड़ा मदरसा होना हमारे लिए इंशाअल्लाह।
इंशाअल्लाह।
आप सब दुआ करना, हमारा खुद का एक मदरसा होना इंशाअल्लाह। तौफीक मिले तो नवलगुंद, नहीं तो हुबली, कहाँ में दो जगह में एक जगह में इंशाअल्लाह एक मदरसा बनना।
इंशाअल्लाह।
बनेंगे नहीं?
इंशाअल्लाह।
हमारा खुद का मदरसा होना ही नहीं?
इंशाअल्लाह।
अल्लाह तौफीक अता फरमाए।
आमीन।
अल्लाह तौफीक अता फरमाए।
आमीन।
खास खुद का एक मदरसा।
आमीन।
नारे या रसूल, नारे तकबीर, नारे तकबीर, नारे रिसालत।